ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಅದ್ಭುತವಾದಂಥ ಒಂದು ವಿಡಿಯೋ, ಸೊ ಆಡಿಯೋ ಜೊತೆಗೆ ಅದ್ಭುತವಾದ ಇನ್ಫಾರ್ಮೇಷನ್ ಕೂಡ, ಇವತ್ತು ಒಂದು ಗುಡ್ ನ್ಯೂಸ್ ಕೂಡ ಇದೆ. ಹಾಗಾಗಿ ಇವತ್ತೊಂದು ಈ ಆಡಿಯೋದಲ್ಲಿ ತುಂಬ ಅನುಕೂಲವಾಗುವಂಥ ಒಂದು ಕಾನ್ಸೆಪ್ಟನ್ನು ಹೇಳಕ್ಕೆ ಹೊರಟಿದ್ದೀನಿ. ಇವತ್ತು ಕೇಂದ್ರ ಸರ್ಕಾರದ ಕಡೆಯಿಂದ ಬಿಗ್ ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಸೊ ಹಾಗಾಗಿ ಈ ಅಪ್ಡೇಟ್ ಏನು ಅಂತ ನೀವು ಸಂಪೂರ್ಣವಾಗಿ ಕೇಳಿದರೆ ಖಂಡಿತ ಖುಷಿ ಪಡ್ತೀರಿ, ಸರ್ thanks ಅಂತ ಕೂಡ ಹೇಳ್ತೀರಿ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ಗಳಿಲ್ಲ ನಾನು ಕೇಳಿದ ಪ್ರಕಾರ. ಯಾಕೆಂದರೆ ರೀಸೆಂಟಾಗಿ ಈ ವರ್ಷ ಬಿಗಿನಿಂಗಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಬಿಗಿನಿಂಗಲ್ಲಿ ಬಂದಂಥ ಇನ್ಫಾರ್ಮೇಷನ್ ಇದು. ಇದರ ಬಗ್ಗೆ ಅವೇರ್ನೆಸ್ ತುಂಬ ಜನಗಳಿಗಿಲ್ಲ. ಗೊತ್ತಾದರೆ ಜನಗಳು ತುಂಬ ಖುಷಿ ಪಡ್ತಾರೆ. ಯಾಕೆ ಅಂತ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ರಾಜ್ಯದ ರೇಷನ್ ಕಾರ್ಡ್ದಾರರಿಗೆ ಬಿಗ್ ಗ್ರೇಟ್ ನ್ಯೂಸ್. ರಾಜ್ಯದಲ್ಲಿ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ದೊಡ್ಡ ಒಂದು ಬಿಗ್ ನ್ಯೂಸ್, ಅಪ್ಡೇಟ್ ನ್ಯೂಸ್ ಇದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಈ ಮಂತಿಂದನೇ ಸ್ಟಾರ್ಟ್ ಆಗುವಂಥ ಕಾನ್ಸೆಪ್ಟ್ ಕೂಡ ಇದೆ. ಹಾಗಾಗಿ ಪ್ರತಿ ತಿಂಗಳು ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಸಾವಿರ ರೂಪಾಯಿ ಖಂಡಿತ ಒಂದು ಅದ್ಭುತವಾದಂಥ ನ್ಯೂಸ್. ದುಡ್ಡು ಯಾರಿಗೆ ಬೇಡಲ್ಲ, ಪ್ರತಿಯೊಬ್ಬರಿಗೂ ಕೂಡ. ಆಲ್ರೆಡಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಎರಡು ಸಾವಿರ ಬರ್ತಾ ಇದೆ. ಜೊತೆಗೆ ಬೇರೆ ಬೇರೆ ರೇಷನ್ ಕಾರ್ಡ್, ಆಲ್ರೆಡಿ ರೇಷನ್ ಜೊತೆಗೆ ಸ್ವಲ್ಪ ಅಮೌಂಟ್ ಕೂಡ ಅಕೌಂಟಿಗೆ ಬರುವಂಥ ಕಾನ್ಸೆಪ್ಟ್ ಕೂಡ ಇದೆ. ಜೊತೆಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಕೂಡ ಸಿಗ್ತಾ ಇದೆ. ಅದರ ಜೊತೆಗೆ ಅಡಿಷನ್ ಆಗಿ ಮತ್ತೆ ಒಂದು ಸಾವಿರ ರೂಪಾಯಿ ಸಿಕ್ಕಿದರೆ I think ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಈ ಒಂದು ಅದ್ಭುತವಂತ ಒಂದು ಸ್ಕೀಮ್ ಅಂತ ಏನಿದೆ ಕೇಂದ್ರ ಸರ್ಕಾರದ್ದು ಕೊಡ್ತಿರುವಂಥದ್ದು ಸಾಮಾನ್ಯ ಜನಸಾಮಾನ್ಯರಿಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಗುಡ್ ನ್ಯೂಸ್ ಅಂತಲೇ ಕೂಡ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅಂತ ಖಂಡಿತ ನಿಮ್ಗೆಲ್ರಿಗೂ ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋಗಳನ್ನು ಎಲ್ಲೂ ಆಡಿಯೋಗಳನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಆಡಿಯೋವನ್ನು ಕೇಳಿಸ್ಕೊಳ್ಳಿ, ಇಲ್ಲಾಂದರೆ ನಿಮ್ಗೆ ಇದು ಅರ್ಥ ಆಗೋದಿಲ್ಲ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇವಾಗಲೂ ಕೂಡ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಿ ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ. ಯಾಕೆಂದರೆ ಮುಂದೆ ಬರುವಂಥ ಎಲ್ಲ ಅಪ್ಡೇಟ್ಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಮತ್ತೆ ಅಲ್ಲಿ ಇಲ್ಲಿ ಹುಡುಕಾಡೋ ಅವಶ್ಯಕತೆ ಇರೋದಿಲ್ಲ, ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗುಡ್ ನ್ಯೂಸ್ ಏನು ಅಂದರೆ, ರೇಷನ್ ಕಾರ್ಡ್ ಇದ್ದವರಿಗೆ ಮೋದಿ ಸರ್ಕಾರದ ಕಡೆಯಿಂದ, ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬರುತ್ತೆ. ಇನ್ನು ಪ್ರತಿ ತಿಂಗಳು ಒಂದು ಸಾವಿರ ನಮ್ಮ ಅಕೌಂಟಿಗೆ ಬರುತ್ತೆ. ರಾಜ್ಯ ಸರ್ಕಾರ ಆಲ್ರೆಡಿ ನಾನು ಹಾಗೆ ಹೇಳಿದೆ, ಅನ್ನಭಾಗ್ಯದ ಜೊತೆಗೆ ಈ ಕಡೆ ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾರಂತಂದರೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಹೊಸ ವರ್ಷಕ್ಕೆ. ಇದು ಎಷ್ಟೋ ಜನರಿಗೆ ಅನುಕೂಲ ಕೂಡ ಆಗುತ್ತೆ, ಎಷ್ಟೋ ಜನರ ಬದುಕಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳೋ ಕೂಡ ಇಷ್ಟಪಡ್ತೀನಿ. ತುಂಬ ಜನರಿಗೂ ಕನ್ಫ್ಯೂಷನ್ ಇತ್ತು, ಕೇಳ್ತಾ ಇದು ನಿಜವಾದ ಸುದ್ದಿನ, ಇದು ಫೇಕಾ, ಇದು ಸುಳ್ಳು ಸುದ್ದಿನ ಹಾಗೆ ಅಂತ ಹೇಳ್ಬಿಟ್ಟು ಕೆಲವಾರು ಕಡೆ ನಾನು ನೋಡಿ ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ವಿಷಯಗಳನ್ನು ಸಂಗ್ರಹಣೆ ಮಾಡಿದ ಮೇಲೆ ಈ ವಿಷಯವನ್ನು ಇಲ್ಲಿ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀನಿ. ಇದು ಫೇಕ್ ನ್ಯೂಸ್ ಅಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ನ್ಯೂಸ್ ಪೇಪರಲ್ಲಿ ಕೂಡ ಬಂದಿತ್ತು. ಸೆಂಟ್ರಲ್ ಗೌರ್ಮೆಂಟ್ ಏನು ಒಂದು ಪ್ರೆಸ್ ಕಾನ್ಫರೆನ್ಸನ್ನು ಇದ್ರ ಮಾಡಿದ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರ ಬಗ್ಗೆ ಒಂದು ನ್ಯೂಸ್ ಪೇಪರಲ್ಲೂ ಕೂಡ ಬಂದಿತ್ತು, ಆರ್ಟಿಕಲ್ ಕೂಡ ಬಂದಿತ್ತು. ಹಾಗಾಗಿ ಕೇಂದ್ರ ಸರ್ಕಾರದ ಒಂದು ಪ್ರಬಲವಾದಂಥ ಗುರಿ. ಸೊ ಖಂಡಿತ ಇದರಲ್ಲಿ ಯಾವುದೇ ಒಂದು ಫೇಕ್ ನ್ಯೂಸ್ ಆಗಿರೋದಿಲ್ಲ, ಇದು ಫ್ಯಾಕ್ಟ್ ಆಗಿರುವಂಥದ್ದು. ಯಾರಿಗೆಲ್ಲ ಈ ಒಂದು ಸಾವಿರ ರೂಪಾಯಿ ಬರುತ್ತೆ? ಹಾಗಾದರೆ ಎಲ್ರಿಗೂ ಒಂದು ಸಾವಿರ ರೂಪಾಯಿ ಬರುತ್ತಾ, ಪ್ರತಿ ತಿಂಗಳು ಕೂಡ ಬರುತ್ತಾ ಅಂತ ಕೇಳಿದರೆ, ಒಂದು ಸ ಯಾರಿಗೆಲ್ಲ ಬರುತ್ತೆ ಅಂದರೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ, ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಯಾರಿಗೆಲ್ಲ ಇದೆ, ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಯಾರಿಗೆಲ್ಲ ಇದೆ ಅವರಿಗೆಲ್ಲ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೇಂದ್ರ ಸರ್ಕಾರ ಹೇಳಿರೋ ಪ್ರಕಾರ ಈ ಮಂತಿಂದನೇ ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ನ್ಯೂಸ್ ಕೂಡ ಇದೆ. ಒಂದು ತಿಂಗ್ ಒಂದು ಸಾವಿರ ಪ್ರತಿ ತಿಂಗಳು ಕೂಡ ಬರುತ್ತೆ. ಬಟ್ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಎ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಈ ಬೆನಿಫಿಟ್ ಇರುವುದಿಲ್ಲ. ಸೊ ಹಾಗಾಗಿ ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರಿಗೆ ಈ ಸೌಲಭ್ಯ ಬರುತ್ತೆ. ಹಾಗಾದರೆ ಒಂದು ಸಾವಿರ ರೂಪಾಯಿ ಸಿಗಬೇಕಾದ್ರೆ ಇದಕ್ಕೆ ಏನಾದ್ರು ನಿಯಮಗಳ ನಿಯಮ ಕೂಡ ಇದೆಯಾ ಅಥವಾ ಏನಾದರೂ ಕಂಡೀಷನ್ ಇದೆಯಾ ಅಂತ ಕೇಳಿದರೆ ಖಂಡಿತ ಹೌದು. ಒಂದು ಸಾವಿರ ರೂಪಾಯಿ ಸಿಗಬೇಕಾದ್ರೆ ನಮ್ಗೆ ಆಲ್ರೆಡಿ ಗೊತ್ತು, ನಮಗೆ ಬಿ ಪಿ ಎಲ್ ಕಾರ್ಡ್ ಮತ್ತು ಎ ಪಿ ಎಲ್ ಕಾರ್ಡನ್ನು ಹೇಗೆ ಸೆಗ್ರಿಗೇಟ್ ಮಾಡಿದರು ಅದೇ ಥರ ಇಲ್ಲೂ ಕೂಡ ಸೆಗ್ರಿಗೇಟ್ ಮಾಡಿದ್ದಾರೆ, ಹೇಗೆ ಎಷ್ಟು ಹೇಗೆ ದುಡ್ಡು ಬರುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ವಾರ್ಷಿಕ ಆದಾಯ, ಫಾರ್ ಎಕ್ಸಾಂಪಲ್ ಗ್ರಾಮೀಣ ಪ್ರದೇಶದಲ್ಲಿರುವವರ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಮೀರಿರಬಾರದು. ಎರಡು ಲಕ್ಷಕ್ಕಿಂತ ಆದಾಯ ಮೀರಿರಬಾರದು. ಎರಡು ಲಕ್ಷದ ಒಳಗೆ ಆದಾಯ ಇರುವವರಿಗೆ, ಗ್ರಾಮೀಣ ಪ್ರದೇಶದಲ್ಲಿರುವವರಿಗೆ, ರೇಷನ್ ಕಾರ್ಡ್ ಹೊಂದಿದವರಿಗೆ ಒಂದು ಸಾವಿರ ಪ್ರತಿ ತಿಂಗಳು ಬರುತ್ತೆ. ಅದೇ ನೀವು ಟೌನ್ ಅಥವಾ ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದರೆ ನಿಮ್ಮ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಮೀರಿರಬಾರದು. ಮೂರು ಲಕ್ಷದ ಒಳಗೆ ನಿಮ್ಮ ವಾರ್ಷಿಕ ಆದಾಯ ಇರಬೇಕು. ಅದಕ್ಕೆ ಮೀರಿ ಆದಾಯ ಇದ್ದರೆ I think B P L ಕಾರ್ಡೇ ಅವಕಾಶ ಇಲ್ಲ ಅಂದ್ಕೊಂಡಿದ್ದೀನಿ ಆ ಒಂದು ಕಾನ್ಸೆಪ್ಟ್ ಪ್ರಕಾರ. ಯಾಕಂದರೆ ಈಗ ಇರೋದೇ ಹಾಗೆ, ಆ ಒಂದು ಪ್ರೊಸೆಸ್ ಇರೋದೇ ಹಾಗೆ, ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಇರೋದು. ಹಾಗಾಗಿ ನಗರ ಪ್ರದೇಶಗಳಲ್ಲಿರುವವರು ಮೂರು ಲಕ್ಷಕ್ಕಿಂತ ಒಳಗೆ ಅವರ ವಾರ್ಷಿಕ ಆದಾಯ ಇರುವವರಿಗೆ ಈ ಒಂದು ಪ್ರತಿ ತಿಂಗಳು ಏನು ಒಂದು ಸಾವಿರ ಬರುವಂಥ ಇದೆಯಲ್ಲ, ಅವರಿಗೂ ಕೂಡ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಬರುತ್ತೆ. ಇದನ್ನು ಯಾವ ಕಾರಣಕ್ಕೆ ಕೊಡ್ತಾ ಇದ್ದಾರೆ, ಹಾಗೆ ಇದು ಯಾವ ಯೋಜನೆ, ಇದರ ಹೆಸರೇನು, ಯಾವ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಈ ಮಂತೇ ಸ್ಟಾರ್ಟ್ ಆಗುತ್ತೆ, ಇದಕ್ಕೆ ಒಂದು ಅಪ್ಲಿಕೇಶನ್ ಹಾಕಲಿಕ್ಕಿದೆಯಾ, ಈ ಎಲ್ಲ ವಿಷಯಗಳು ಕೂಡ ಇನ್ನೂ ಹೊರಬರಬೇಕಷ್ಟೇ. ಖಂಡಿತ ಇದು ಸುಳ್ಳು ಸುದ್ದಿ ಆಗಲಿಕ್ಕೆ ಸಾಧ್ಯ ಇಲ್ಲ, ನಾನು ಆಗಲೇ ಹೇಳಿದೆ. ಯಾಕೆಂದರೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಅನೌನ್ಸ್ ಮಾಡಿದ ಮೇಲೆ ಯಾವುದನ್ನು ಕೂಡ ಫೇಕ್ ಅಂತ ನಾವು ಯಾರೂ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ, ಇವಾಗ ಈ ಮಂತೇ ಸ್ಟಾರ್ಟ್ ಆಗುತ್ತಾ, ಅಥವಾ ಇದಕ್ಕೆ ಹೊಸದಾಗಿ ಮತ್ತೆ ಅಪ್ಲಿಕೇಶನ್ ಏನಾದರೂ ಹಾಕೋದಿದೆಯಾ, ಅಥವಾ ಈ ಸ್ಕೀಮಿಗೆ ಏನಾದರೂ ಹೆಸರುಗಳಿದೆಯಾ, ಅಥವಾ ಬೇರೆ ಏನಾದರೂ ಕಾನ್ಸೆಪ್ಟ್ ಬೇರೆ ಕಾರ್ಡಲ್ಲಿರೋರು ಎಲ್ರಿಗೂ ಕೂಡ ಬರುತ್ತಾ, ಅಥವಾ ಒಂದು ಕಾರ್ಡಿಗೆ ಒಂದು ಸಾವಿರ ರೂಪಾಯಿ ಬರುತ್ತಾ, ಈ ಎಲ್ಲ ಕಾನ್ಸೆಪ್ಟ್ ಕೂಡ ಅತಿ ಶೀಘ್ರದಲ್ಲಿ ಮತ್ತೆ ಪ್ರೆಸ್ ಕಾನ್ಫರೆನ್ಸನ್ನು ಮಾಡೋದು ಕಾನ್ ಮಾಡುವಂಥ ಕಾನ್ಸೆಪ್ಟ್ ಇದೆ. ಜೊತೆಗೆ ಅದರ ಬಗ್ಗೆ ನಮಗೆ ನೋಟಿಫಿಕೇಷನ್ ಕೂಡ ಬಂದಾಗ ಖಂಡಿತ ಇನ್ನೊಂದು ಆಡಿಯೋ ಅದು ಬಂದ ತಕ್ಷಣ ಇನ್ನೊಂದು ಆಡಿಯೋದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಹೇಗೆ ಯಾವಾಗ ಇದು ಸ್ಟಾರ್ಟ್ ಆಗುತ್ತೆ, ನಾವೇನಾದರೂ ಮಾಡಲಿಕ್ಕೆ ಅನ್ನೋ ಕಾನ್ಸೆಪ್ಟ್ ಬಗ್ಗೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಈ ಕೇಂದ್ರ ಸರ್ಕಾರದ ನೋಟಿಫಿಕೇಶನ್ ಪ್ರಕಾರ ಈ ಜನವರಿಯಿಂದ ಅಕ್ಕಿ ಜೊತೆಗೆ ಒಂದು ಸಾವಿರ ಕೊಡ್ತೀವಿ ಅನ್ನೋದು ಅಂತ ಹೇಳಿದ್ದಾರೆ ಅಷ್ಟೇ. ಬಟ್ ಅದು ಹೇಗೆ, ಎಲ್ಲಿ, ಹೇಗೆ ಎಲ್ಲದಕ್ಕೂ ಕೂಡ ಅಪ್ಡೇಟ್ ಖಂಡಿತ ಬರುತ್ತೆ ಶೀಘ್ರದಲ್ಲಿ. ಬಂದ ತಕ್ಷಣ ಇನ್ನೊಂದು ಆಡಿಯೋವನ್ನು ನಾನು ಮತ್ತೆ ರಿಲೀಸ್ ಮಾಡ್ತೀನಿ ಅಪ್ಡೇಟ್ ವಿಷಯಗಳ ಜೊತೆಗೆ, ಯಾವಾಗ ಸಿಗುತ್ತೆ, ಹೇಗೆ ಸಿಗುತ್ತೆ, ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಅಂತ ಹೇಳ್ತಾ ಈ ಒಂದು ನ್ಯೂಸನ್ನು ತುಂಬ ಜನಕ್ಕೆ ಗೊತ್ತಿಲ್ಲ ಇರಲಿಕ್ಕೋಸ್ಕರ ಎಲ್ಲರಿಗೂ ಕೂಡ ಇದನ್ನು ನಿಮ್ಮ ಎಲ್ಲ ಒಂದು ಮೀಡಿಯಾಗಳಲ್ಲಿ ಸ್ಪ್ರೆಡ್ ಮಾಡಿ ಅಂತ ಹೇಳ್ತಾ, ನಿಮ್ಮ ನಿರಂತರ ಸಪೋರ್ಟ್ ನಮ್ಮ ಚಾನಲ್ಗೆ ಹೀಗೆ ಇರಲಿ. ಸೊ ತುಂಬ ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ thank you, thank you so much.